Hi beautiful viewers, welcome back to Anugowda Kannada Vlogs. ನಾನು ನಿಮ್ಮ ಅನು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಶುಕ್ರವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾಳೆ ಶನಿವಾರ, ನಾಳೆ ಏನೂ ಕ್ಲಾಸಸ್ ಇರಲ್ಲ. ಸೊ ಇವತ್ತು ಕ್ಲಾಸ್ ಮುಗಿಸ್ಕೊಂಡು ಹಾಗೆ ಅಮ್ಮನ ಮನೆಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನನಗೆ Appuನ ನೋಡಿಕೊಂಡು ಶನಿವಾರ ಸಂಜೆ ಅಷ್ಟೊತ್ತಿಗೆ ಬರೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಭಾನುವಾರ ನಂಗೆ ತಿರ್ಗಾ ಬೇರೆ ಕೆಲಸಗಳಿದೆ, ತಿರ್ಗಾ ಮಂಡೇ ಬೇರೆ ಹೋಗಬೇಕು. ಹಾಗಾಗಿ ಬೆಳಗಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಆಗಿಲ್ಲ, ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾಷ್ಟ ಮಾಡ್ಕೊಂಡು ಹೋಗಬೇಕು. ಟೈಮ್ ಬಂದು 9 ಗಂಟೆ ಆಗಿದೆ. ನಾಷ್ಟ ಮಾಡ್ಕೊಂಡು ಹೋಗಬೇಕು. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ, ಹೇಗಿರುತ್ತೆ ಅನ್ನೋದನ್ನ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರನ್ನೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರೋ ತುಂಬ ಹೃದಯವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮೇಕಪ್ ಕ್ಲಾಸಸ್ ಹೇಗೆ ಹೋಗ್ತಾ ಇದೆ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಇದರಲ್ಲೂ ಕೂಡ ಇವತ್ತಿನ ಕ್ಲಾಸ್ ಹೇಗೆ ಹೋಗುತ್ತೆ ಅಂತ ತೋರಿಸ್ತೀನಿ. ಆಲ್ರೆಡಿ ಹೇರ್ ಸ್ಟೈಲೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆ ಮೊನ್ನೆಯಿಂದನೂ ಹಾಕ್ತೀನಿ, ಅದನ್ನು ಮಿನಿ ವ್ಲಾಗ್ಸ್ ಆಗಿ ಹಾಕ್ತೀನಿ. ಹಾಗಾಗಿ ಇದನ್ನು ಲಾಂಗ್ ಯಾವ ವೀಡಿಯೋ ಯಾವಾಗ ನಾನು ಲಾಂಗ್ ವೀಡಿಯೋಸ್ ಮಾಡ್ತೀನೋ ಆವಾಗ ಆ ಕ್ಲಾಸಲ್ಲಿ ಏನು ನಡೀತೋ ಆ ಲಾಂಗ್ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಟೈಮ್ ಆಗಿಬಿಟ್ಟಿದೆ, ಇವಾಗ ನಾಷ್ಟ ಮಾಡಿಕೊಂಡು ಹೊರಡಬೇಕು. ಬನ್ನಿ.
ನಾನು ತುಂಬ ದಿವಸದಿಂದ ಇಂಗ್ಲೀಷ್ ಕ್ಲಾಸಸ್ನ ತೊಗೊಳ್ತಾನೆ ಇದ್ದೀನಿ. ನಂಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ತೊಗೊಂಡೆ ಅಂತಲೂ ನಿಮ್ಗೆ ಏನಾದರೂ ಕ್ಯೂರಿಯಾಸಿಟಿ ಇದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದಕ್ಕೂ ಕೂಡ ನಾನು ರಿಪ್ಲೈಯನ್ನು ಮಾಡ್ತೀನಿ. ಹಾಗೆ ಇವಾಗ ನಾನು ತೊಗೊಂಡಿರೋ ಕೋರ್ಸ್ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ. ನಾನು ತೊಗೊಂಡಿರೋದು ಬೇಸಿಕ್ ಟು ಅಡ್ವಾನ್ಸ್ 3 ಮಂತ್ಸ್ ಇರುತ್ತೆ. ಇದು ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆ್ಯಂಡ್ ನಮಗೆ ಆನ್ಲೈನ್ ಕ್ಲಾಸಸ್ ಇರುತ್ತೆ. ನನಗೆ ತುಂಬಾ ಪರ್ಟಿಕ್ಯುಲರಾಗಿ ಕೆಲವೊಂದಿಷ್ಟು ಬೇಸಿಕ್ ನಾಲೆಜ್ಗೋಸ್ಕರ ಅಂತಲೇ ನಾನು ಇಂಗ್ಲೀಷ್ ಪ್ಲ್ಯಾಟ್ಫಾರ್ಮ್ನ ನಾನು ಚೂಸ್ ಮಾಡಿದೆ. ಅದರಲ್ಲೂ ನಾವು ಈಚೆ ಹೋಗಿ ಕಲಿತೀವಿ ಅಂದರೆ ತುಂಬಾ ನನಗೆ ಹೆವಿ ರಿಸ್ಕ್ ಅನ್ಸೋದು. ಆ್ಯಂಡ್ ಇವಾಗ ಬೇರೆ ಬೇರೆ ಇದೆಲ್ಲ ನಾನು ಮಾಡ್ತಾ ಇರೋದ್ರಿಂದ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ಕೂಡ ಹಾಗೆ ನನ್ನ ಒಂದು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ನಾನು ಇಂಗ್ಲೀಷ್ ಕ್ಲಾಸಸ್ಸನ್ನು ನಾನು ತೊಗೊಳ್ತಾ ಇದ್ದೀನಿ. ಹಾಗಾಗಿ ತುಂಬ ನಮಗೆ ಅರ್ಥ ಆಗುವಂಥ ಒಂದು ಕನ್ನಡ ಲ್ಯಾಂಗ್ವೇಜಿಂದ ನಾವು ಇಂಗ್ಲೀಷ್ನ ಯಾವ ಥರ ಎಲ್ಲ ಕಲಿಬೋದು ಅನ್ನೋದನ್ನ ನಾನು ಆದಷ್ಟು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ.
ನನಗೆ ಇಂಗ್ಲೀಷ್ ಕೋರ್ಸು ಜಸ್ಟು 800 ರುಪೀಸ್ಗೆ ನಾನು ಬೇಸಿಕ್ ಕ್ಲಾಸಸ್ಗಳನ್ನ 3 ಮಂತ್ಸ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ನಾನು ಮಾಸ್ಟರ್ ಕ್ಲಾಸ್ ಕೂಡ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಂಗೆ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತಲೇ ಹೇಳ್ಬೋದು.
ಇವಾಗ ದುಡ್ಡನ್ನು ಅಷ್ಟೇ ಅವರು ಇಷ್ಟೇ ಕಟ್ಟಬೇಕು ಅಂತಲೂ ಹೇಳಲ್ಲ. ಇನ್ಸ್ಟಾಲ್ಮೆಂಟ್ ಥರ, ಅಂದರೆ ಫಸ್ಟ್ ಸತಿ ನಿಮಗೆ ನಂಬಿಕೆ ಇದ್ದಾಗ 500 ಕಟ್ಬೋದು. ಆಮೇಲೆ ನಿಮ್ಮ ಕ್ಲಾಸ್ ಚೆನ್ನಾಗಿ ಹೋಗ್ತದೆ, ನಿಮಗೆ ನಂಬಿಕೆ ಬರ್ತಾಯಿದೆ ಅಂದರೆ ಇನ್ನು ಮಿಕ್ಕಿದ ಅಮೌಂಟ್ ಕೂಡ ಕ್ಲಿಯರ್ ಮಾಡ್ಕೊಳ್ಬೋದು. ಇದರಲ್ಲಿ ನನಗೇನಂದರೆ ಮೇನು ಸರ್ಟಿಫಿಕೇಟ್ ಕೂಡ ಅವರು ನನಗೆ ಕೊಡ್ತಾ ಇದ್ದಾರೆ. 3 ಮಂತ್ಸ್ ಕೋರ್ಸ್ ಮಾಡಿದ್ದಕ್ಕೂ ಕೂಡ ಒಂದು ಏನೋ ಒಂಥರ ಖುಷಿ ನನಗೆ, ಸರ್ಟಿಫಿಕೇಟ್ ಸಿಗುತ್ತಲ್ಲ ಅಂತ. ಯಾಕಂದರೆ ನಾವೇನೇ ಒಂದು ಕೆಲಸ ಮಾಡಬೇಕು ಅಂದರೆ ಓಕೆ ಇದನ್ನು ನಾವು ಕಲ್ತಿದ್ದೀವಿ ಅನ್ನೋದಕ್ಕೊಂದು ತೋರಿಸ್ಕೊಳ್ಳೋಕ್ಕೆ ಒಂದು ಸರ್ಟಿಫಿಕೇಟ್ ಅನ್ನೋದು ಇರಲೇಬೇಕು. ಅದು ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಮುಂದೆ. ನಮಗೆ ಏನಕ್ಕಾದರೂ ಅದು ಬಳಕೆಗೆ ಬಂದೇ ಬರುತ್ತೆ ಸರ್ಟಿಫಿಕೇಟ್ ಅನ್ನೋದು. ಹಾಗಾಗಿ ನನಗದು ತುಂಬ ಇಷ್ಟ ಆಯಿತು. ಮನೆಯಲ್ಲೇ ನನಗೆ ಸಿಗೋ ಸಮಯದಲ್ಲಿ ಏನಾದರೂ ಹೊಸದನ್ನು ಕಲಿಬೇಕು ಅನಿಸ್ದಾಗ ಈ ಥರ ಕಲಿತಾ ಇರೋದು ನಮ್ಮ ಒಳ್ಳೆಯದಕ್ಕೇ. ಹಾಗೆ ನನಗೆ ಅವರು ನೋಟ್ಸ್ಗಳು ಅಷ್ಟೇ, ನಾನು ಯಾವುದನ್ನು ಕಾಪಿ ಎಲ್ಲ ತೆಗೆದು ಇಟ್ಕೊಂಡಿಲ್ಲ, ಜಸ್ಟ್ ಫೋನಲ್ಲೇ ಇದೆ. ನನಗೇನಾದ್ರು ಡೌಟ್ಸ್ ಬಂದಾಗ ಅವ್ರನ್ನೇ ಕೇಳಿ ಕ್ಲಿಯರ್ ಮಾಡ್ತೀನಿ. ಆ್ಯಂಡ್ ಆ ನೋಟ್ಸ್ಗಳನ್ನ ನಾನು ರೆಫರ್ ಮಾಡ್ತೀನಿ. ಆ್ಯಂಡ್ ಹಾಗೆ ಅದನ್ನೆಲ್ಲ ಒಂದು ಸರ್ತಿ ನೋಟ್ ಬುಕ್ಕಲ್ಲೂ ಕೂಡ ಒಂದು ಸರ್ತಿ ಬರ್ಕೊಳ್ತೀನಿ. ನನಗೆ ಅರ್ಥ ಆಗೋ ಲ್ಯಾಂಗ್ವೇಜಲ್ಲಿ ನಾನು ಬರ್ಕೊಳ್ತೀನಿ. ಅವರು ಇಂಗ್ಲೀಷ್ ಟು ಕನ್ನಡ ಅಂತ ಹೇಳಿರೋದ್ರಿಂದ ಎರಡನ್ನೂ ಕೂಡ ಅದೇ ರೀತಿಯಾಗಿಯೇ ಬರ್ಕೊಂಡು ಮಾತಾಡೋದನ್ನು ಕೂಡ ಅಭ್ಯಾಸವನ್ನು ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಸಾಮಾನ್ಯವಾಗಿ ಇಂಗ್ಲೀಷಲ್ಲಿ ನಾವು ಮಾತಾಡಬೇಕು ಅನ್ನೋದು ತುಂಬ ಕಷ್ಟ ಆಗುತ್ತೆ. ಒಬ್ಬರು ಅಪೋಸಿಟ್ಟಲ್ಲಿ ಯಾರೋ ಒಬ್ಬರು ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರ ಇದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಬೇಸಿಕ್ ತೊಗೊಂಡೆ. ಆದರೆ ಆಲ್ಮೋಸ್ಟ್ ನಾನು ಎಷ್ಟೋ ಈ ವಿಷಯಗಳನ್ನ ನಾನು ಕಲ್ತ ಮೇಲೆ ಆ್ಯಂಡ್ ಕೆಲವು ಸತಿ ನನಗೇನಾದರೂ ನೋಟ್ಸ್ ಕೂಡ ಅಷ್ಟೇ ಡಿಲೀಟ್ ಆಗೋಯಿತು ಅಂತ ಅಂದ್ರೂ ಕೂಡ ಅವರು ನನಗೆ ಮತ್ತೆ ಅವರು ನನಗೆ ಕಳಿಸ್ಕೊಟ್ಟಿದ್ದಾರೆ. ಅಯ್ಯೋ ಈ ಥರ ಡಿಲೀಟ್ ಆಗೋಗಿದೆ ಅಂತ ಹೇಳಿದ ತಕ್ಷಣ ಅವ್ರು ತಿರ್ಗಾ ಕಳಿಸ್ಕೊಟ್ಟಿದ್ದಾರೆ. ನಾನು ತಿರ್ಗಾ ಅದನ್ನು ಇದನ್ನು ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಅದನ್ನು ನಾನು ಓದ್ಕೊಂಡಿದ್ದೀನಿ. ಹಾಗೆ ಇನ್ನೊಬ್ಬ ಪರ್ಸನ್ ಹತ್ರ ಕೂಡ ನಾನು ಇವಾಗ ಆಲ್ಮೋಸ್ಟ್ ಚೆನ್ನಾಗಿ ಇಂಗ್ಲೀಷಲ್ಲಿ ಬೇಸಿಕ್ಕಾಗಿ ಎಷ್ಟು ಮಾತಾಡ್ಬೋದೋ ಅಷ್ಟು ಚೆನ್ನಾಗಿ ಮಾತಾಡೋದನ್ನು ಕೂಡ ನಾನು ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು.
ಮುಂದಿನ ವೀಡಿಯೋಗಳಲ್ಲಿ ಅದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇದು 100% ಸೇಫಾ ಅಂತಲೂ ಕೇಳಿದ್ರಿ. ನನ್ನ ಕಡೆಯಿಂದ 100% ಸೇಫ್ ಇದೆ. ಯಾವುದೇ ರೀತಿಯಾದಂಥ ಮೋಸನೂ ನಿಮ್ಗೆ ಇದರಲ್ಲಿ ಆಗಲ್ಲ. ಸ್ಕ್ರೀನ್ ಮೇಲೆ ಮತ್ತು ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಅವ್ರನ್ನ ವಿಚಾರಿಸಿ.
ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಕ್ಲಾಸ್ಗೆ ಹೊರಟೆ. ನನಗೆ ಬಸ್ಸು ಸಿಕ್ತು, ಆದರೆ ಸ್ವಲ್ಪ ರಶ್ ಇತ್ತು. ಹಾಗಾಗಿ ನಾನು ಬಸ್ಸಲ್ಲೇನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಅಲ್ಲಿಗೆ ಬಂದ ಮೇಲೆ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಕ್ಲಾಸ್ಗೂ ಕೂಡ ಸ್ವಲ್ಪ ಒಂದು 10 ನಿಮಿಷ 5 ನಿಮಿಷ ಲೇಟ್ ಆಯಿತು. ಯಾಕಂದರೆ ಒಂದೊಂದು ಸತಿ ಸ್ಲೋ ಆಗಿ ಬರುತ್ತೆ ಬಸ್ಸು, ಒಂದೊಂದು ಸತಿ ಸ್ವಲ್ಪ ಸ್ಪೀಡಾಗಿ ಬರುತ್ತೆ. ಈ ಥರ ಏನು ಮಾಡೋಕ್ಕಾಗಲ್ಲ, ದೂರ ಬರಬೇಕಾದ್ರೆ ಒಂದು 5-10 ನಿಮಿಷ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಇವತ್ತು ನಮಗೆ ಹೇರ್ ಸ್ಟೈಲ್ಗಳಲ್ಲಿ ಕೆಲವೊಂದಿಷ್ಟು ಹೇರ್ ಸ್ಟೈಲ್ಗಳನ್ನ ಹೇಳ್ಕೊಟ್ರು. ಆ್ಯಂಡ್ ಅವ್ರದ್ದು ಇರುತ್ತಲ್ಲ ಕೆಲವೊಂದಿಷ್ಟು ಡೀಟೇಲಿಂಗ್ ಆಗಿ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕೂಡ ನನಗೆ ಅರ್ಥ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ಅವರು ಡೀಟೇಲ್ಸ್ನೆಲ್ಲ ಕೇಳಿದ್ರಿ ನೀವು ಮೇಕಪ್ ಕೋರ್ಸ್ದು ಎಷ್ಟಾಯಿತು ಏನು ಅಂತ. ನಾನು ಎಲ್ಲರಿಗೂ ಆಲ್ಮೋಸ್ಟ್ ಕಮೆಂಟ್ಗೆ ರಿಪ್ಲೈ ಮಾಡಿದ್ದೀನಿ. ನಾನು ಈ ಕೋರ್ಸ್ ತೊಗೊಂಡಿರೋದು ಪ್ರೊಫೆಷ್ನಲ್ ಮೇಕಪ್ ಕೋರ್ಸು. ಇದರಲ್ಲಿ ನಿಮಗೆ ಹೇರ್ ಸ್ಟೈಲು, ಮೇಕಪ್ಪು, ಸ್ಯಾರಿ ಡ್ರ್ಯಾಪಿಂಗು ಈ ಥರದ್ದಿರುತ್ತೆ. ಹಾಗೆ ಇದಕ್ಕೆ 30,000 ಆಗುತ್ತೆ.
ನಾನು ಬೇಕಾದ್ರೆ ಇವ್ರ ಅಡ್ರೆಸ್ನು ಮತ್ತು ನಾನು ಫೋನ್ ನಂಬರ್ನ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ಫೋನ್ ಮಾಡಿ ವಿಚಾರಿಸ್ಬೋದು. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಪೂಜಾ ಅವ್ರದ್ದು, ಹಾಗೆ ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ನೀವು ಬೇಕಾದ್ರೆ ಅವ್ರ ಹತ್ರನೂ ಎಂಕ್ವೈರಿ ಮಾಡ್ಬೋದು. ಹಾಗೆ ನನಗೆ first day professional makeup class ಮಾಡಿದಾಗ ಒಂದು ಬ್ಯಾಗ್ ಕೊಟ್ಟಿದ್ರು. ಅದರೊಳಗಡೆ ಏನಿದೆ ಅಕ್ಕ ತೋರಿಸಿ ಅಂತಲೂ ಕೇಳಿದ್ರಿ. ಅದರಲ್ಲಿ ನಮಗೇನು ಕೊಟ್ಟಿದ್ರು ಅಂದರೆ, ಇದು ಹೇರ್ ಡಮ್ಮಿ ಇದೆಯಲ್ವಾ, ಅದನ್ನು ಕೊಟ್ಟಿದ್ರು. ಅಲ್ಲಿರೋ ಕ್ಲಿಪ್ಸು ಮತ್ತು ಒಂದು ಕೋಮು, ಒಂದು ಬುಕ್ಕು, ಪೆನ್ನು ಇಷ್ಟನ್ನ ಕೊಟ್ಟಿದ್ದರು. ಇದೇನೆಂದರೆ ನಾವು ಅಲ್ಲೇ ಪ್ರಾಕ್ಟೀಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿರೋದು, ಅದು ನಮ್ಮ ಸ್ವಂತ ಅಂತ ಏನೂ ಕೊಟ್ಟಿಲ್ಲ ಅವರು. ಜಸ್ಟ್ ಅಲ್ಲೇ ನಮಗೆ ಅಂತ ಅಲ್ಲಿ ಪ್ರಾಕ್ಟೀಸ್ಗೆ ಅಂತ ಹೇಳ್ಬಿಟ್ಟು ಅವತ್ತು ಹೇರ್ ಸ್ಟೈಲ್ ಪ್ರಾಕ್ಟೀಸ್ಗೆ ಅಂತ ಹೇಳ್ಬಿಟ್ಟು ಅಷ್ಟನ್ನು ಕೊಟ್ಟಿದ್ದರು. ಹಾಗಾಗಿ ಅದನ್ನು ಕೂಡ ನೀವು ಕೇಳ್ತಾ ಇದ್ರೆ ತುಂಬ ಕ್ಯೂರಿಯಾಸಿಟಿಯಿಂದ ಏನೇನು ಕೊಟ್ಟಿದ್ದಾರೆ ಅಂತ. ಈ ಹೇರ್ ಡಮ್ಮಿ ನಾವು ಹೋದಾಗೆಲ್ಲ ಇದೇ ಹೇರ್ ಡಮ್ಮಿಲಿ ನಾವು ಪ್ರಾಕ್ಟೀಸ್ ಮಾಡುವಂಥದ್ದು ಹೇರ್ ಸ್ಟೈಲ್ಗಳನ್ನೆಲ್ಲ. ಇವಾಗ ಸದ್ಯಕ್ಕೆ ನಮಗೆ ಹೇರ್ ಸ್ಟೈಲ್ ಕ್ಲಾಸಸ್ ನಡೀತಾ ಇದೆ, ಥಿಯರಿಯಲ್ಲಿ ಮುಗಿದು ಆಲ್ಮೋಸ್ಟ್ ಹೇರ್ ಸ್ಟೈಲ್ಗಳು ನಡೀತಾನೇ ಇದೆ. ಒಂದು ವೀಡಿಯೋನಲ್ಲಿ ನಾನು ಹಾಕಿದ್ದೆ ಹೇರ್ ಸ್ಟೈಲ್ ಕ್ಲಾಸ್ ಅಂತ ಹೇಳ್ಬಿಟ್ಟು. ಹಾಗೆ ಒರಿಜಿನಲ್ ಹೇರ್ ಮೇಲೂ ಕೂಡ ಬನ್ ಹಾಕೋದು ಯಾವ ಥರ ಅಂತ ಹೇಳ್ಬಿಟ್ಟು ಅವತ್ತೇ ಒಂದು ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದ್ವಿ. ತುಂಬ ಚೆನ್ನಾಗಿ ಕ್ಲಾಸಸ್ ಕೂಡ ಹೋಗ್ತಾ ಇದೆ, ತುಂಬ ಖುಷಿ ಆಗ್ತಾಯಿದೆ. ಒಂಥರ ಹೊಸ ಹೊಸದನ್ನೆಲ್ಲ ಕಲಿತಾ ಇದ್ದೀನಿ ಅನ್ನೋ ಒಂಥರ ಖುಷಿನೂ ಕೂಡ ಇದೆ. ಹಾಗೆ ಕ್ಲಾಸೆಲ್ಲ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಜಿನಿ ಜಿನಿ ಮಳೆ ಜೊತೆಗೇನೆ ಅಮ್ಮನ ಮನೆಗೂ ಕೂಡ ಹೊರಟೆ. Appuನ ನೋಡ್ಕೊಂಬರ್ಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಅಲ್ಲಿಗೂ ಬಂದೆ. ಬಸ್ ಸಿಕ್ತು ನನಗೆ, ಡೈರೆಕ್ಟು ಬಂದೆ. ಹಾಗೆ ಇವಾಗ ಅಪ್ಪು ಹೇಗೆಲ್ಲ ರಿಯಾಕ್ಟ್ ಮಾಡ್ದ, ಹೇಗೆಲ್ಲ ಇತ್ತು ಅನ್ನೋದನ್ನ ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ, ಹಾಗೆ ಹಾಕಿದ್ದೀನಿ. ಚೆಕ್ ಮಾಡಿ, ಹಾಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.
ಚಮ್ಮ
ಅಗಡಪ್ಪ, ಅಮ್ಮ ಬಂದ್ಬಿಟ್ಲು. ಅಗಡಪ್ಪ,
<laughs>
ಫೋನಾಗ ಮಾತ್ರ ಬರಂಗಿಲ್ಲ.
ಸುಂದ್ರಿ
ಅಲ್ಲ, ಅಮ್ಮ ಬಾರೋ ಅಂತ ಅಂದಿದ್ಕೇನಂದೆ? ನೋ ನೋ ಅಂದೆ. ಈಗ ಯಾಕೆ ಹೋಗಿದ್ದೀನಿ ನನ್ನ ಮಗಳ ಹತ್ರ? ಇಳಿ ಅಡಿಕೆ, ಇಳಿಯಲಿ.
ಸುಂದ್ರಿ ಹೋಟೆಲ್ ಸುಂದ್ರಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಇಳಿಯ.
ಇಲ್ಲ ಹಾಯ್. ಸುಂದ್ರಿ ಆಗ್ಬಿಟ್ಟಳು ಸುಂದ್ರಿ.
ಅವ್ವ ಅಪ್ಪ ಏನ್ ಬೇಕಿಲ್ಲ ಕಣವ.
ಅದು ಹಾಡು ಹಾಡು.
ಏನು ಬೇಕಿಲ್ಲ. ಎಲ್ಲೋಗಿದ್ದೆಲ್ಲ ಅಂದರೆ ಅಮ್ಮನ ಮನೆಗೆ ಹೋಗಿದ್ದೆ ಅಂತ.
ಅಜ್ಜಿನ ಮಾತಾಡ್ಸೆ ನೀನು? ಮುತ್ತಜ್ಜಿ ಏನಂತ ನಿನ್ನ?
ಅಮ್ಮ ಇಷ್ಟೊತ್ತಕ ಎಲ್ಲೋಗಿದ್ದೋ ಅಂದರೆ ಅಮ್ಮ ಮನೆಗೆ ಹೋಗಿದ್ದಿ ಅಂತ.
ಅದು ಹಾಡು, ಅದು ಹಾಡು.
ನೋ ನೋ ಅಂತದ್, ನೋ ನೋ. ಈಗ ಏನಾನ ಒಂಚೂರು ಕೊಟ್ಟಿಯ ಕಣೆ, ಒಂಚೂರು ಕೊಟ್ಟಿಯ ತಿಂಡಿ ಎಲ್ಲ.
ಕೊಡಲ್ಲ. ನೋ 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 ನೋ.
ಬಾರ ಮಾತಾಡು ಅಂದ್ರೆ ಮಾಡ್ತಾರಲ್ಲ.
ಹಾಂ, ಯಾರು ಬಂದಿದ್ದು ಮನೆಗೆ? ಯಾರು ಬಂದಿದ್ದು?
ಯಾರವಳು? ನನ್ನ ಮಗಳು. ಇಳಿಯ ಇಳಿಯ ಇಳಿ ನನ್ನ ಮಗಳು. ಎಲ್ಲ ಕಡ್ಡಿ ಎಲ್ಲ ಎಲ್ಲ ಕಡ್ಡಿ ಎಲ್ಲ. ಇಳಿಯ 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 ಎಲ್ಲ ಕಡ್ಡಿ ಎಲ್ಲ.
ಇಲ್ಲ ಇಲ್ಲ, ಮಮ್ಮನು ಅಮ್ಮಿ ಮಮ್ಮ.
ಇಳಿಯ. ಹಿಂಗೆ ಮಾಡೋದು. ಹಿಡ್ಕೊಳ ಹಿಡ್ಕೊಳ ಹಿಡ್ಕೊಳ, ಇದೊಂದೇ ಒಂದ್ಸಲ ಹಿಡ್ಕೊಳ ಹಿಡ್ಕೊಳ, ಇದೊಂದ್ಸಲ ಹಿಡ್ಕೊ. ಅಮ್ಮ ಇವತ್ತು ಅವ್ವ ಬಂದ್ಬಿಟ್ಟವಳಲ್ಲ ಸುಂದರ. ಹ್ಮ್ ಹ್ಮ್ ಸೋಪ.
ಸೋಫಾ ರೆಡಿ ಮಾಡ.
ಹಾಂ, ಫಿಗರ್ ನೆಲಕ್ಕೆ ಹೇಳ. ಆ ಆ
ಡವ್ ಅದು ಡವ್.
ಆ ಆ ಹೇಳು ಅದಕ್ಕೆ.
ಹುಡುಗಿ ಆಗ್ಬಿಟ್ಟಾಳೆ, ಹುಡುಗಿ ಹುಡುಗಿ.
ಕೂತ್ಕೊಳ್ಳಕ್ಕೆ ಹೋಗ್ಬಿಡ್ಸ್ಕೊಂಡ್ಕೊಂಡು ನೀನು. ಅದು ಸೊಪ್ಪು, ತುಗರಿ ಗಿಡ, ಇದು ಡೇರೆ ಗಿಡ,
ಹ್ಮ್.
ಇದು ಮಲ್ಲಿಗೆ ಗಿಡ.
ಅದು ಅದು ಹೌದಾ? ತರಕಾರಿ ಎಲ್ಲ ಹಾಕಿದ್ದೀರಾ? ಮಣ್ಣ. ಹ್ಮ್.
ಒಂದು 10 ನಿಮಿಷ ಮಾತಾಡ್ತಿದ್ದಂಗೆ ಹೊಲದ ಹತ್ರ ಕರ್ಕೊಂಡು ಬಂದ. ಯಾಕೆ ಅಂದರೆ ನೋಡ್ಬೋದು, ಅಮ್ಮ ಇವಾಗ ಮನೇಲೇ ಇರೋದ್ರಿಂದ ಕೆಲವೊಂದು ಸೊಪ್ಪುಗಳು, ತರಕಾರಿಗಳು, ಹೂವು, ಆಮೇಲೆ ಬದನೆಕಾಯಿ ಗಿಡ ಈ ಥರದ್ನೆಲ್ಲ ಹಾಕಿದ್ದಾರೆ, ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಅದನ್ನು ತೋರ್ಸೋಕ್ಕೆ ಅಂತ ಎಳ್ಕೊಂಬಂದು ಆಮೇಲೆ ಹೂವು ನನ್ನ ಕೈಯಲ್ಲೂ ಕೂಡ ಇದನ್ನು ಮಾಡ್ತಾಯಿದ್ದ. ಅವನು ಅಷ್ಟೇ, ಅವ್ನು ಪುಟಾಣಿ ಕೈಲಿ ಎಷ್ಟಾಗೋದು ಅಷ್ಟು ಹೂವು ಕಿತ್ಬಿಟ್ಟು ಅಷ್ಟೇ ಅಂತ ಹೇಳ್ತಾ ಇದ್ದಾನೆ. ಒಂದು ರೌಂಡ್ ಅಂತೂ ಪೂರ್ತಿ ಟೈಮ್ ನಾವು ಅಲ್ಲೇ ಸ್ಪೆಂಡ್ ಮಾಡಿದೆ. ನಾನು ಹೋಗಿದ ತಕ್ಷಣ ಹೊಲದ ಹತ್ರನೇ ಹಾಗೆ ರಾಗಿ ಹಾಕೋದಕ್ಕೆಲ್ಲ ಅಮ್ಮ ಒಂದು 3, 4, 6 ಥರನೇನೋ ಉಳ್ಸಿದ್ರಂತೆ, ಅದನ್ನು ಹಾಕಿಸ್ಬೇಕು ಅಂತಲೂ ಹೇಳ್ತಾಯಿದ್ರು. ಹಾಗೆ ನಾನು ಅಂದೆ, ನಾನು ತರಕಾರಿಗಳ್ದು ಮತ್ತು ಹೂವಿನ ಗಿಡಗಳನ್ನೆಲ್ಲ ತಂದು ಕೊಡ್ತೀನಮ್ಮ, ಹಾಕು, ಚೆನ್ನಾಗಿದೆ ಬರ್ತಾಯಿದೆ ಅಂತಲೂ ಹೇಳಿದ್ದೆ. ಅಮ್ಮನೂ ಹಾಕಿದ್ದಾರೆ ದಂಟಿನ ಸೊಪ್ಪು, ಆಮೇಲೆ ಬೆಂಡೆಕಾಯಿ, ಈ ಥರದ್ನೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ಹಳ್ಳಿ ವಾತಾವರಣ ನೋಡೋದೇ ಒಂಥರ ಚೆಂದ. ಈ ಥರ ಜಾಗಗಳಿದ್ರೆ ಏನು ಬೇಕಾದರೂ ಹಾಕ್ಬೋದು. ಹಾಕಿದ ತಕ್ಕನಾಗೆ ಆ ಥರ ಕೆಲಸ ಇರುತ್ತೆ ಅಷ್ಟೇ. ಅದನ್ನು ಕಳೆ ಕೀಳ್ತಾನೆ ಇರಬೇಕು, ನೀರು ಹಾಕ್ತಾ ಇರಬೇಕು, ಈ ಥರದ್ದೆಲ್ಲ ಕೆಲಸ ಇದ್ದೇ ಇರುತ್ತೆ. ಆದರೆ ಅದು ಅಜ್ಜಿ ಮೊಮ್ಮಗ ಇಬ್ಬರು ಅದನ್ನು ಮಾಡ್ತಾಯಿದ್ದಾರೆ. ಆ್ಯಂಡ್ ಅವನು ಕೂಡ ಹೋಗ್ಬಿಡ್ತಾನಂತೆ, ಕುಡ್ಲಿ ತಗೊಂಡು ಎಲ್ಲ ಕೆತ್ತೋದಕ್ಕೆ ಹೋಗ್ತಾನಂತೆ. ಅದನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಅವನು ಅದು ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದಾನೆ ಅಂತ. ಮಕ್ಕಳು ಆದಷ್ಟು ಈ ಥರ ಹಳ್ಳಿ ವಾತಾವರಣದಲ್ಲಿ ಬೆಳೆದ್ರೇ ಏನೋ ಒಂಥರ ಅವ್ರಿಗೆ ಮಕ್ಕಳು ಬಗ್ಗೆ ಆಗಿರ್ಬೋದು, ಈ ಥರ ವಾತಾವರಣದ ಬಗ್ಗೆ ಅವ್ರಿಗೆ ತುಂಬ ಅರಿವಾಗುತ್ತೆ. ಬರೀ 24 ಗಂಟೆ ಮನೆಯೊಳಗೆ ಇದ್ರೂ ಅವ್ರಿಗೆ ಅಷ್ಟು ತುಂಬ ಚೂಟಿ ಆಗಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಎಷ್ಟು ಚೂಟಿ ಇದ್ದಾನೆ ನೋಡಿ ಅವನು.
ಇಲ್ಲಿ ಇದು ಬದನೆಕಾಯಿ, ಇದು ಬದನೆಕಾಯಿ.
ಇಲ್ಲೂ ಬಂದವೆ.
ಎಲ್ಲ ಕಡೆ ಪಿತಿ ಪಿತಿ ಅಂತ ಬಂದ್ಬಿಟ್ಟ. ಪಿತಿ ಪಿತಿ ಪಿತಿ.
ತಗೋ, ಹಾಕು, ಕವರ್ಗೆ ಹಾಕು.
ಇದು ಇದು ಅದೆಂತ ಚಿಂತ ಬಿಡ್ಸು.
ಅಮ್ಮಮ್ಮಂಗೆ ಕೊಡು.
ಇದು ಹಸುಂಡೆಕಾಯಿ,
ಬೆಂಡೆಕಾಯಿ ಅದು.
ಬೆಂಡೆಕಾಯಿ ಇದು.
ಬೆಂಡೆಕಾಯಿ ಅಂತ ಹೇಳು.
ಇದು ಸೋರೆ ಗಿಡ, ಅದು ದಂಟಿನ ಸೊಪ್ಪು, ಅದು ತುಗರಿ ಗಿಡ,
ಇನ್ನೂ ಬರಬೇಕು.
ಅವು ಮೆಣಸಿನ ಸಸಿ, ರಾಗಿ ಹಾಕ್ತೀನಿ. ಬಡ್ರೈತ
ಮೀಮಿ.
ಚಿಕ್ಕ ಮನೆ.
ಬಡ್ರೈತ. ಈ ಬಡ್ರೈತನ ಜೊತೆಗೆ ಎಣಿಕೊಂಡು ತುಗರಿ ಗಿಡ ಹಸುಂಡೆ ಗಿಡ ಮಾಡೋದು ಅಷ್ಟು ಕಷ್ಟ.
ಪೀಮಿ ಇಲ್ಲ ಇಲ್ಲಿ, ಪೀಮಿ ಇಲ್ಲ. ಹೂವು ಹೂವು.
ಒಂದು ಸ್ವಲ್ಪ ಹೊತ್ತು ಅಲ್ಲೆಲ್ಲ ಓಡಾಡಿಕೊಂಡು ಅವ್ನ ಎತ್ಕೊಂಡು ಆಟ ಆಡಿಸ್ಕೊಂಡು ಹಾಗೆ ಅಲ್ಲಿಂದ ಬರ್ಬೇಕಾದ್ರೆ ಏನಾಗ್ಬಿಟ್ಟಿದೆ ಅಂದರೆ, ಇರುವೆ ದಪ್ಪ ದಪ್ಪ ಅದು ಗೊದ್ದ ಅಂತಾರಲ್ಲ, ಅದಾಗ್ಬಿಟ್ಟೈತೆ. ಕಚ್ಚುತ್ತೆ ಪೀಮಿ ಪೀಮಿ ಅಂತ ಅದನ್ನೇ ತೋರಿಸ್ತಾ ಇದ್ದ. ಅದಕ್ಕೆ ಅವನು ನಾನೇ ಎತ್ಕೊಂಡಿದ್ದೆ. ತುಂಬ ದಿವಸ ಆದಮೇಲೆ Appuನ ಅಷ್ಟು ಹೊತ್ತು ನೋಡಿಕೊಂಡು ಖುಷಿಯಾಗಿ ಆಟ ಆಡಿಸ್ಕೊಂಡು, ಇವಾಗ ಏನಂದರೆ ನನಗೆ ಧೈರ್ಯ ಇದೆ, ಯಾಕಂದರೆ ಅಮ್ಮ ಇದ್ದಾರೆ, ಅವ್ರು ಮಾಡ್ತಾರೆ ಅನ್ನೋ ಧೈರ್ಯ, ನನಗೇನು ಬೇಜಾರಿಲ್ಲ. ಆದರೆ ಸಡನ್ನಾಗಿ ನಾವು ಈ ಥರ ಒಂದು ದಿವಸ ಹೋದಾಗ ಏನೋ ಒಂಥರ ಖುಷಿ, ಅವನ ಆಟ ಅವನ ಪಾಠ ಎಲ್ಲ ನೋಡೋದಕ್ಕೆ ಅದೇ ಒಂಥರ ಚೆನ್ನಾಗಿದೆ. ಡೈಲಿ ನೋಡೋದಕ್ಕೂ ಯಾವಾಗಲಾದ್ರೂ ಒಂದು ಸತಿ ನೋಡೋಕ್ಕೂ ಏನೋ ಒಂಥರ ಖುಷಿ. ನೋಡಿ, ನಾನು ಕೈ ಬಿಡು ಅಂದರೂ ಬಿಡ್ತಾಯಿಲ್ಲ, ಅವನೇ ಕೈ ಹಿಡ್ಕೊಂಡು ಕರ್ಕೊಂಡೋಗೋದು, ಕೈ ಹಿಡ್ಕೊಂಡು ಕರ್ಕೊಂಬರೋದು, ಹಿಂಗೆ ಮಾಡ್ತಾ ಇದ್ದಾನೆ ಸುಬ್ಬ. ಎಲ್ಲೆಲ್ಲಿಗೋ ಆ ಕಡೆ ಎಲ್ಲ ಕರ್ಕೊಂಡೋಗೋದು, ಈ ಕಡೆ ಅಡಿಕೆ ಮರ ಎಲ್ಲಿದೆ ಆ ಕಡೆ ಕರ್ಕೊಂಡೋಗೋದು ಎಲ್ಲ ಮಾಡ್ತಾ ಇದ್ದ. ಅಜ್ಜಿಜಿಯವ್ರ ಜೊತೆ ಸೇರಿಕೊಂಡು ಎಲೆ ಅಡಿಕೆ ಹಾಕೋದನ್ನ ಹೆಂಗೆ ರೂಢಿ ಮಾಡ್ಕೊಂಡಿದ್ದಾನೆ ನೋಡಿ.
ಕೈ ಕೊಟ್ಬಿಟ್ಟು ಹೇಳ್ತಾನೆ, ಹಿಂಗೆ ಬಿತ್ತು, ಹಿಂಗೆ ಓದೋ, ಕಡ್ಡಿ ಹಿಂಗೆಲ್ಲ ಹುಡುಕ್ತೋ ಸಿಕ್ತು ತಾಮಂದು ಅಂತ ಹೇಳ್ತಾನೆ. ಹೆಂಗಪ್ಪ ತೆಂಗಿನಕಾಯಿ ಬಿದ್ದಿದ್ದು? ತೆಂಗಿನಕಾಯಿ ಬಿದ್ದಿದ್ದು ಹೆಂಗೆ?
ಅಲ್ಲಿ ಎಲೆ ಮಡಿಸ್ತಾ ಇರೋದು ನೋಡು. ಇರು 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 ಇರು. ಹಾಂ, ನೋಡ್ದಾ ಹೆಂಗೆ ಇಕ್ಕಂಬಿಡ್ತು ಪುಟ್ಟ ಕೈ.
ನಂಗೆ ಕೊಡೋದಿಲ್ಲ ಅಡ್ಕೆಲೆನ ಪಾಪ ಯಾಕೆ?
ಅಕ್ಕ ಇಲ್ಲ.
ಸುಂದ್ರ.
ಅಲ್ಲೊಂದರಿ ಅಲ್ಲೊಂದರಿ ಮಾಡು.
ಚಿಕ್ಕ ಮನೆ ಚಿಕ್ಕಿ ಚಿಕ್ಕ ಮನೆ ಚಿಕ್ಕಿ ಚಿಕ್ಕ ಮನೆ ಬನ್ನಿ ಚಿಕ್ಕ ಮನೆ ಚಿಕ್ಕಿ.
ಹೇಯ್, ಹೆಂಗ ಮಾಡೋದು ಅಲ್ಲೊಂದರಿಗೆ ಅಲ್ಲೊಂದರಿಗೆ? ಅಜ್ಜಿ ಹೆಂಗೆ ಹೇಳ್ಕೊಟ್ಟಿದ್ದು?
ಚಿಕ್ಕ ಮನೆ.
ತೋರ್ಸು, ಅಜ್ಜಿ ಹೆಂಗೆ ಹೇಳ್ಕೊಟ್ಟು ನಾವು ಹೇಳು, ಅಜ್ಜಿ ಹೆಂಗೆ ತೋರಿಸಿದ್ದು?
ಚಿಕ್ಕ ಮನೆ.
ತಗ ಇಕ್ಕೋ, ಆ ಅಜ್ಜಿ ಹೆಂಗ್ ಮಾಡೋದ್ ತೋರ್ಸು.
ಅಂಬೋ ಅಂತ.
ಆ ಅಜ್ಜಿ ಹೆಂಗ್ ಮಾಡೋದ್ ತೋರ್ಸು.
5:30.
ಹಂಗೆ ಅವನು ಅವತಾರ.
ಸಂಜೆ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅವನ ಜೊತೆ ಆಟ ಆಡಿಕೊಂಡು ಅವ್ನ ಡ್ಯಾನ್ಸ್ಗಳನ್ನ ನೋಡಿಕೊಂಡು ಎಲ್ಲ. ಹಾಗೆ ಇವಾಗ ಆ ಮಕ್ಳ ಜೊತೆ ಸೇರಿಕೊಂಡು ಅವನು ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ ಅಂದರೆ ನೋಡಿ, ಆವಾಗ ನಾವು ಚಿಕ್ಕ ವಯಸ್ಸಲ್ಲಿ ತೆಂಗಿನ ಗರೀಲಿ ಮುಂದೆ ಇದಕ್ಕೆ ಕಟ್ಬಿಟ್ಟು ಎಳ್ಕೊಂಡು ಹೋಗೋರು ಕುಂಡಿಸ್ಬಿಟ್ಟು, ಅವ್ನ ಗಾಡೀಲಿ ಈ ಥರ ದಾರ ಕಟ್ಬಿಟ್ಟು ಮಕ್ಕಳು ಎಳ್ಕೊಂಡೋಗಿ ಅವ್ನಿಗೇನೋ ಅದು ಒಂಥರ ಖುಷಿ. ಸೊ ನನಗೆ ಆ ಒಂದು ಮೆಮೊರೀಸೆಲ್ಲ ನೆನಪಾಗ್ತಾಯಿತ್ತು. ಇವಾಗ ನಾವು ಸಿಟೀಲಂದರೆ ಈ ಥರ ಎಲ್ಲ ಆಟ ಆಡೋಕ್ಕೆ ಆಗಲ್ಲ. 24 ಗಂಟೆ ಮನೇಲಿರಬೇಕು, ಇಲ್ಲ ಕೆಳಗೆ ಯಾರೋ ಮಕ್ಕಳು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಇರ್ತಾರೆ, ಯಾರ್ಯಾರೋ ಜೊತೇಲಿ ಅವ್ರು ಮಿಂಗಲ್ಲೇ ಆಗಲ್ಲ ಮಕ್ಳುಗಳು. ಆದಷ್ಟು ಈ ಥರ ಮಿಂಗಲ್ ಆಗಿ ಅವರು ಕೂಡ ಮಾತಾಡೋದು ಎಲ್ಲನೂ ಕಲಿಬೇಕು ಅಂತ ಅಂದರೆ ಮಕ್ಳ ಜೊತೆ ಜಾಸ್ತಿ ಇರಬೇಕು. ಸೊ ಅದೊಂದು ನನಗೆ ಖುಷಿ, ಯಾಕಂದರೆ ಇಲ್ಲಿ ಮಕ್ಳುಗಳು ಜಾಸ್ತಿ ಇದ್ದಾರೆ. ಹಾಗಾಗಿ ಅವನು ಕೂಡ ತುಂಬ ಆ್ಯಕ್ಟಿವ್ ಆಗಿ ಮಕ್ಳ ಜೊತೆ ಆಟ ಆಡಿಕೊಂಡು ಅವ್ರ ಅಮ್ಮ ಅಮ್ಮನ ಜೊತೆ ಆರಾಮಾಗಿದ್ದಾನೆ. ನನಗೇನು ಟೆನ್ಷನ್ ಅಂತಲೇ ಇಲ್ಲ.
ಆ I ಹೇಳ್ತೆ ಕುಂಡ್ರಸಿ.
ಆ ಹೇಳಮ್ಮ. ಆ E
E
ಉ
ಈ
U
ಊ ರು ರು A A A A A A I O O O ಔ
Tutu Tutu I U U Aha
ಆ ಅಂತ.
ಅಮ್ಮ
ಕ ಅಮ್ಮ ಆ ಅಂತೆ.
Ma Aha
ಕ ಕ
ಹಾಂ
Kaka Gaga
ಗ ಗ ಗ ಗ ಇನ್ಯಾ ಚ ಚ
Anya Chikita Dada Anya Papa Baba Amba
ಡ ಡ ಇನ್ಯಾ ಪಾಪ ಬಾಬಾ ಮಾ ಯಾ ಲ.
Ta Tundi
ಹಾಂ, ನೆಕ್ಸ್ಟ್.
ಒಂದು ಎರಡು.
Tundi Banda
1 1.
Tundi.
ಹಾಗೆ ಇನ್ನೇನು ನೈಟು ಆಗ್ತಾ ಆಗ್ತಾ ಊಟ ಎಲ್ಲ ಮುಗಿಸ್ಕೊಂಡು ಅವನಿಗೂ ಕೂಡ ಊಟ ಮಾಡಿ ಮಲಗಿಸ್ತಾ ಇದ್ದೆ. ಈ ಸೊಳ್ಳೆ ಪದರೆ ಏನಿದೆ ನಾನು ತಂದ್ಕೊಟ್ಟಿದ್ನಲ್ಲ, ಸೊಳ್ಳೆ ಪದರೆ ಜುಪ್ ತೆಗೆದು ಆಮೇಲೆ ನೀರು ಇಸ್ಕೊಂಡು ಕುಡಿಬೇಕು ಅವನು, ಆ ಥರ ರೂಲ್ಸು. ಮಲ್ಗೋಕ್ಕಿಂತ ಮುಂಚೆ ದೇವ್ರ ನಮಸ್ಕಾರ ಎಲ್ಲ ಮಾಡಿ ನೀರು ಕುಡಿದು ಒಂದು ಗ್ಲಾಸು ಮಲಗೋದು. ಈ ಥರ ಒಳ್ಳೆ ಒಳ್ಳೆ ಅಭ್ಯಾಸಗಳನ್ನ ಮಕ್ಳಿಗೆ ಇವಾಗಿಂದನೇ ಮಾಡ್ತಾಯಿದ್ರೆ ಅಲ್ವಾ ಅವ್ರು ಮುಂದಕ್ಕೆ ಅದನ್ನೆಲ್ಲ ರೂಢಿ ಮಾಡ್ಕೊಂಡು ಹೋಗೋದು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you for watching, lots of love.